ಸಾಲಿಗ್ರಾಮ ಟೈಲರ್ ಸಂಘದಲ್ಲಿ ಗೌರವ ಅಧ್ಯಕ್ಷರಾಗಿದ್ದ ವೆಂಕಟರಮಣ ಶೆಟ್ಟಿಯವರು ಅಕಾಲಿಕ ಮರಣದಿಂದ ಸಾವನ್ನಪ್ಪಿದ್ದಾರೆ. ಸುಮಾರು 75 ವರ್ಷ ವಯಸ್ಸಾಗಿದ್ದು, ಇವರ ಕಾರ್ಯವೈಖರಿಗೆ ಜನಮೆಚ್ಚುಗೆ ಇದೆ. 60 ವರ್ಷದಿಂದ ಟೈಲರ್ ಕೆಲಸದಲ್ಲಿ ನಿರತರಾಗಿ ಹಲವಾರು ಜನಗಳಿಗೆ ಟೈಲರ್ ವಿದ್ಯಾಭ್ಯಾಸ ಮಾಡಿದ್ದಾರೆ. ಇವರನ್ನು ಇಂದಿಗೂ ಅದೆಷ್ಟೋ ಜನ ಗುರುವನ್ನಾಗಿ ಸ್ವೀಕರಿಸಿದ್ದು ಉಂಟು. ಅಷ್ಟೇ ಅಲ್ಲದೆ, ಸಾಲಿಗ್ರಾಮ ಟೈಲರ್ ಸಂಘಕ್ಕೆ ಕಳೆದ 7-8 ವರ್ಷಗಳಿಂದ ಗೌರವ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಟೈಲರ್ ಸಂಘದ ಅಧ್ಯಕ್ಷರಾದ ವಾಸು ಹಾಗೂ ಎಲ್ಲ ಪದಾಧಿಕಾರಿಗಳು ಮೌನಾಚರಣೆಯನ್ನು ಮಾಡಿ ಗೌರವ ಸಲ್ಲಿಸಿ ಪಟ್ಟಣದ ಎಲ್ಲ ಟೈಲರ್ ಅಂಗಡಿಗಳನ್ನು ಬಂದ್ ಮಾಡಿದ್ರು.
ಇವತ್ತು ನಮ್ಮ ಟೈಲರ್ ಸಂಘದ
ಬೆಳಕು ಬಿಡಿ ರವೀಣ ಹಂಗೆ.
ಗೌರವಾಧ್ಯಕ್ಷರಾದ ಶ್ರೀಯುತ ವೆಂಕಟರಾಮ್ ಶೆಟ್ಟರವರು ನಿಧನರಾಗಿದ್ದಾರೆ. ಇವತ್ತು ಅವರು ಸರಳ ಸಜ್ಜಿಕೆಯಿಂದ ಜೀವನ ನಡೆಸಿಕೊಂಡು ನೂರಾರು ಟೈಲರ್ಗಳಿಗೆ
ಬೆಳಕು ಬಿಡೋಣ ಇವ್ರಿಗೆ.
ಕಾಣ್ತಾ ಇದೆ.
ಜೀವನ ನೀಡಿದ್ದಾರೆ. ಇವತ್ತು ನಾವು ಟೈಲರ್ ಸಂಘದಿಂದ ಅವರ ಆತ್ಮಕ್ಕೆ ಶಾಂತಿ ಕೋರೋಣ.
ನೀ ಜನಿಸಿದ ದಿನವೂ ಅಳುವೆ, ನೀ ಸಾಯುವ ದಿನವೂ ಅಳುವೆ. ಬಾಳುವ ಕೆಲವೇ ದಿನಗಳಲ್ಲಿ ನಗುವುದ ಕಲಿ ನೀ ಮನವೇ. ನೀ ಜನಿಸಿದ ದಿನವೂ ಅಳುವೆ, ನೀ ಸಾಯುವ ದಿನವೂ ಅಳುವೆ. ಬಾಳುವ ಕೆಲವೇ ದಿನಗಳಲ್ಲಿ ನಗುವುದ ಕಲಿ ನೀ ಮನವೇ. ನೀ ಜನಿಸಿದ ದಿನವೂ ಅಳುವೆ.